ಯಾರ್ಯಾರು ದೈಹಿಕವಾಗಿ ಶ್ರಮ ಪಡ್ತಾರೆ, ಅದು ವ್ಯಾಯಾಮದಿಂದ ಇರ್ಬೋದು, ಕೆಲಸದಿಂದ ಇರ್ಬೋದು, ಯೋಗದಿಂದ ಇರ್ಬೋದು, ಅಥವಾ ನೀವು ಮಾಡುವಂತಹ ಕ್ರಿಯೆಗಳಿಂದ ಇರ್ಬೋದು, ದೇಹಕ್ಕೆ ಶ್ರಮ ಕೊಟ್ಟರೆ ಡೆಫಿನೆಟ್ಲಿ ನಿಮ್ಮ ಮನಸ್ಸಿಗೂ ದೇಹಕ್ಕೂ ಕನೆಕ್ಷನ್ ಇದೆ. ದೇಹಕ್ಕೆ ಕೆಲಸ ಕೊಟ್ಟರೆ ಮನಸ್ಸು ಅದ್ಭುತವಾಗಿ ಕಾರ್ಯನಿರ್ವಹಿಸುತ್ತೆ. ದೇಹಕ್ಕೆ ಕೆಲಸ ಕೊಡಲಿಲ್ಲ ಅಂದರೆ ಮನಸ್ಸು ಕುಬ್ಜವಾಗ್ತಾ ಇರ್ತದೆ, ಅಂದರೆ ಅದು ಹೀನವಾಗ್ತಾ ಇರುತ್ತೆ, ಅದರ ಕೆಪಾಸಿಟಿಯನ್ನು ಕಳ್ಕೊಳ್ತಾ ಇರುತ್ತೆ. ಅದಕ್ಕೆ ದೇಹವನ್ನು ಯಾವಾಗಲೂ ಆ್ಯಕ್ಟಿವ್ ಆಗಿ ಇಟ್ಕೊಳ್ಳಿ. ಕೆಲವರು ಸಾಫ್ಟ್ ವರ್ಕರ್ ಅಂತ ಇರ್ತಾರೆ. ಫಾರ್ ಎಕ್ಸಾಂಪಲ್, ಈಗ ಸಾಹಿತಿಗಳು ಏನು ಕೆಲಸ ಮಾಡ್ತಾರೆ? ಪೆನ್ ಎತ್ಕೊಂಡು ಬರೆಯೋದಕ್ಕೆ ಎಷ್ಟು ಎನರ್ಜಿ ಖಾಲಿ ಆಗುತ್ತೆ? ಖಂಡಿತವಾಗ್ಲೂ ಖಾಲಿ ಆಗೋದಿಲ್ಲ. ಆದರೆ ಆ ಸಾಹಿತಿಗಳು ಬರೀತಾರಲ್ಲ, ಮೈಂಡ್ ಕೆಲಸ ಮಾಡ್ತಾ ಇರ್ತದೆ, ದೇಹ ಕೆಲಸ ಮಾಡಲ್ಲ. ಆ ದೇಹಕ್ಕೆ ನಿಜವಾಗ್ಲೂ ಕೆಲಸ ಕೊಟ್ಟರೆ ಇನ್ನೂ ಚುರುಕುಗೊಳ್ತದೆ. ಕೆಲವರು ಸಾಹಿತಿಗಳನ್ನು ನಾನು ನೋಡಿದ್ದೀನಿ. ಇಲ್ಲಿ ಹೆಬ್ಬಾಳದ ಹತ್ರ ಜಿ ಕೆ ವಿ ಕೆ ಅಂತಿದೆ, ವೆಟರ್ನರಿ ಕಾಲೇಜ್ ಇದೆ ಹೆಬ್ಬಾಳದಿಂದ ಆಚೆ ಈಚೆ. ಅಲ್ಲಿ ಹೋದರೆ ಕವಿಗಳು ಒಂದು ಪುಸ್ತಕ ಇಟ್ಕೊಂಡಿರ್ತಾರೆ, ಹಿಂಗೆ ಕಂಕ್ಳಲ್ಲಿ ಇಟ್ಕೊಂಡ್ ಬರ್ತಾರೆ ವಾಕಿಂಗ್ಗೆ. ನಾನು ಕಂಕ್ಳಲ್ಲಿ ಇಟ್ಕೊಂಡು ಯಾಕಪ್ಪ ವಾಕಿಂಗ್ ಬರ್ತಾರೆ ಅಂತ ಒಂದ್ಸಲ ಕೇಳಬಿಟ್ಟೆ, ಏನು ಸ್ವಾಮಿ ಇದನ್ನ ಕಂಕ್ಳಲ್ಲಿ ಇಟ್ಕೊಂಡ್ ಬರ್ತಾ ಇದೀರ ಅಂತ. ಇಲ್ಲ, ನನಗೇನೋ ಐಡಿಯಾ ಬರ್ತದೆ, ಬಂದಿದ ತಕ್ಷಣನೇ ಪುಸ್ತಕ ಕುತ್ಕೋತೀನಿ ಬೆಂಚ್ ಮೇಲೆ, ಎಲ್ಲ ಬರೆದು ಬಿಡ್ತೀನಿ ಅಂತ. ಮತ್ತೆ ಹಿಂಗೆ ಹಿಡ್ಕೊಂಡು ಹೋಗ್ತಾರೆ, ತಿರ್ಗಾ ಒಂದು ರೌಂಡ್ ವಾಕ್ ಮಾಡ್ಕೊಂಬ ತಿರ್ಗಾ ಏನೋ ಬರ್ತದೆ ಬರೆದು ಬಿಡ್ತಾರೆ. ನಂಗೆ ಬಹಳ ಖುಷಿ ಕೊಡ್ತಾ ಅಪ್ಪ. ಬಟ್ ಸಾಹಿತಿಗಳು ನಿಜವಾಗ್ಲೂ ಫಿಸಿಕಲಿ ಕೆಲಸ ಮಾಡಲ್ಲ, ಬಟ್ ಮೆಂಟಲಿ ಏನೋ ರಚಿಸ್ತಾ ಇರ್ತಾರೆ. ಬಾಡಿಗೆ ಅವ್ರಿಗೆ ಕೆಲಸ ಮಾಡಲಿಲ್ಲ ಅಂದರೆ ಕ್ರಿಯಾತ್ಮಕತೆ ಹುಟ್ಟೋದಿಲ್ಲ, ಅಂದರೆ ಅವರು ವಿಶೇಷವಾಗಿ ಬರೆಯೋದಕ್ಕೆ ಸಾಧ್ಯವಾಗೋದಿಲ್ಲ. ಅದಕ್ಕೋಸ್ಕರ ಫಿಸಿಕಲಿ ನಿಮ್ಗೇನೋ ಒಂದು ಎಕ್ಸಸೈಸ್, ಯೋಗ ಮಾಡಿ, ಇಲ್ಲ ಜಿಮ್ಗೆ ಹೋಗಿ ಏರೋಬಿಕ್ಸ್ ಮಾಡಿ, ಒಟ್ಟಿನಲ್ಲಿ ದೈಹಿಕವಾಗಿ ಶ್ರಮ ಪಡಬೇಕು. ಶ್ರಮ ಎಲ್ಲಿವರೆಗೂ ಪಡಬೇಕು ಅಂದರೆ ಬೆವರು ನೀರು ಆಚೆ ಬರಬೇಕು. ದಿನಕ್ಕೆ ಯಾರು ಒಂದು ಲೀಟ್ರ್ ಬೆವರು ನೀರನ್ನು ಆಚೆ ಬರೆಸ್ತೀರಾ ಅವ್ರಿಗೆ ನಿಜವಾಗ್ಲೂ ಆರೋಗ್ಯ ಭಾಗ್ಯ ಚೆನ್ನಾಗಿರುತ್ತೆ. ಅದು ನೀವು ಏನು ಮಾಡಿ ಬರೆಸ್ತೀರಾ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ದೈಹಿಕವಾಗಿ ಶ್ರಮ ಮಾಡೋದು ಹೆಂಗೆ ಅಂತಂದರೆ ಒಂದು. ಅದಕ್ಕೆ ನಡಿಗೆ the best option. Walking ಮಾಡೋದು ಬಹಳ ಬಹಳ ಉತ್ತಮ. ವಾಕಿಂಗ್ ಮಾಡಿ ಹೆಚ್ಚಾಗಿ, ಡೆಫಿನೆಟ್ಲಿ ಅದರಿಂದ ನೀವು ಬೆನಿಫಿಟನ್ನು ಪಡ್ಕೊಳ್ಬಹುದು. Walking is a amazing exercise ಬ್ರೈನ್ಗೆ, especially ಬ್ರೈನ್ಗೆ ಮತ್ತು ಹೆಲ್ತ್ಗೆ. ಇದು ಎರಡಕ್ಕೂ ಕೂಡ, ಎಲ್ಲ ಅವಯವಗಳಿಗೂ ಅದು ವಂಡರ್ಫುಲ್ ಎಕ್ಸಸೈಸ್. ಬಟ್ ಮೂಲವಾಗಿ brain and heart so and mind, ಇದು ಮೂರಕ್ಕೂ ಕೂಡ ನಡಿಗೆ ಬಹಳ ಬಹಳ ಉತ್ತಮ. ಎರಡು ಗಂಟೆಗಳ ಕಾಲ ನಡೀರಿ. ಬೆಳಿಗ್ಗೆ ಸೂರ್ಯೋದಯ, ಇನ್ನೇನು ಪ್ರತಿ ಸೂರ್ಯೋದಯವನ್ನು ನೀವು ನೋಡಲೇಬೇಕು, ಪ್ರತಿ ಸೂರ್ಯಾಸ್ತಮವನ್ನು ನೀವು ನೋಡಲೇಬೇಕು, ದಿನನಿತ್ಯ ನೋಡಬೇಕು. ಕೆಲವೊಂದ್ಸಲ ಕಾರ್ ಮೋಡ ಕವಿದಿರುತ್ತೆ, ಸೂರ್ಯ ಕಾಣಿಸೋದಿಲ್ಲ, ಆದರೂ ಕೂಡ ಆತನ ಬೆಳಕಾದರೂ ನಿಮಗೆ ಕಾಣಿಸುತ್ತೆ. ಅಷ್ಟು ಕಾಣಿಸಿದ್ರೆ ಸಾಕು, ನಿಮ್ಮ ದೇಹದ ಮೇಲೆ ಅಷ್ಟು ಬಿದ್ದರೆ ಸಾಕು.
ಪ್ರತಿದಿನ ಸೂರ್ಯೋದಯ ಸೂರ್ಯಾಸ್ತಮವನ್ನು ಯಾರು ನೋಡ್ತಾರೆ ಇವ್ರಿಗೆ ಆರೋಗ್ಯ ಪ್ರಾಪ್ತಿರಸ್ತು ಅಂತ ಭಗವಂತ ಅಂದರೆ ನಿಸರ್ಗ ಖಂಡಿತವಾಗ್ಲೂ ಅವ್ರಿಗೆ ತೃಪ್ತಿ ಕೊಡುತ್ತೆ. ಪ್ರತಿನಿತ್ಯ ಪ್ರತಿದಿನ ಸೂರ್ಯಾಸ್ತಮ ಸೂರ್ಯೋದಯವನ್ನು ನೋಡೋದನ್ನು ಮಿಸ್ ಮಾಡಬೇಡಿ. ಇದಕ್ಕಿಂತ ಅದ್ಭುತವಾಗಿರುವಂಥದ್ದು ಎಕ್ಸಸೈಸ್ ಯಾವುದೂ ಜಗತ್ತಲ್ಲಿಲ್ಲ. ವಾಕ್ ಮಾಡೋದ್ರ ಮೂಲಕ ಆ ಸೂರ್ಯನ ದಿಕ್ಕು ಹೇಗಿದೆ ಹಂಗೆ ಒಂದು ಅರ್ಧ ಗಂಟೆ ಹಿಂಗೆ ಹೋಗಿ ಮತ್ತೆ ಅರ್ಧ ಗಂಟೆ ವಾಪಸ್ ಬನ್ನಿ, ಅಥವಾ ಸುತ್ತಾಕಿ ಎಲ್ಲೋ ಒಂದು ಕಡೆ ಪಾರ್ಕಲ್ಲೇ ಇದ್ರು ಅಥವಾ ಎಲ್ಲೋ ನೀವು ಅರಳಿ ಮರನೋ ಅಥವಾ ನಿಮ್ಮ ಮನೆ ಸುತ್ತಾನೆ ಸುತ್ತಾಕಿ, ಮೇಲ್ಗಡೆ ಸುತ್ತಾಕಿ, ಎಲ್ಲೋ ಒಟ್ಟಿನಲ್ಲಿ ಸೂರ್ಯನ ನೀವು ಹಾಯ್ ಹಲೋ ಅಂತ ಮಾತಾಡ್ಸೋದು ಕಲ್ತ್ಕೊಂಡ್ರೆ ಅವ್ನು ನಿಮಗೆ ಅದ್ಭುತವಾದ ಆರೋಗ್ಯವನ್ನು ಕೊಡ್ತಾನೆ. ಓಕೆ, ಸೊ ಅದನ್ನು ಕೆಲವರು ಒಂದು ಸಲಕ್ಕೆ ಊಟ ಆದಮೇಲೆ ಲೀಟ್ರ್ಗಟ್ಟಲೆ ನೀರು ಕುಡಿತಾರೆ. ಆ ರೀತಿ ಕುಡಿಬೇಡಿ. ಪ್ರತಿ ಒಂದು ಗಂಟೆಗೆ ಅಲಾರಾಮ್ ಮಾಡ್ಕೊಳ್ಳಿ. ಅಲಾರಾಮ್ ಇಟ್ಕೊಂಡು ಒಂದೊಂದು ಗಂಟೆಗೆ ಸ್ವಲ್ಪ ಸ್ವಲ್ಪನೇ ಒಂದೊಂದೇ ಗ್ಲಾಸ್ ನೀರು ಕುಡಿತಾ ಇದ್ದರೆ ಅದು ನಿಮ್ಮ ಆರೋಗ್ಯವನ್ನು ಅದ್ಭುತವಾಗಿ ಅಭಿವೃದ್ಧಿಪಡಿಸುತ್ತೆ. ಆದ್ದರಿಂದ ದಿನಕ್ಕೆ ನಾನು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬರ್ತೀನಿ ಆಫೀಸ್ಗೆ, ರಾತ್ರಿ ಒಂಬತ್ತು ಗಂಟೆವರೆಗೂ ಇರ್ತೀನಿ. ಈ ರೀತಿ ನಾಲ್ಕು ಬಾಟ್ಲ್ ಖಾಲಿ ಆಗ್ತವೆ. ಇದು ಒಂದು ಲೀಟ್ರ್ ಹಿಡಿಯುವಂಥದ್ದು ಬಾಟ್ಲ್ ಇದು. ಸೊ ಮೂರರಿಂದ ನಾಲ್ಕು, ಈಗ ಚಳಿಗಾಲದಲ್ಲಿ ಮೂರು, ಬೇಸಿಗೆಗಾಲದಲ್ಲಿ ನಾಲ್ಕು, ಒಂದೊಂದು ಕಾಲದಲ್ಲೂ ಒಂದೊಂದು ರೀತಿ ಇರುತ್ತೆ. ಬಾಡಿಗೆ ಎಷ್ಟು ಬೇಕು ನನಗೆ ಗೊತ್ತಿದೆ. ಸ್ವಲ್ಪ ಸ್ವಲ್ಪನೇ ಈ ಕ್ಯಾಪಲ್ಲಿ, ಈ ಕ್ಯಾಪ್ ಎಷ್ಟಿದೆಯೋ ಒಂದು ಹಂಡ್ರೆಡ್ ಎಮ್ ಎಲ್ ಇಡ್ಸುತ್ತೆ, ಹಂಡ್ರೆಡ್ ಎಮ್ ಎಲ್ ಅಷ್ಟು ನಾನು ಕುಡಿತೀನಿ ಒಂದೊಂದು ಗಂಟೆಗೆ ಒಂದೊಂದು ಸಲ. ಆದ್ದರಿಂದ ದಿನನಿತ್ಯ ಸ್ವಲ್ಪ ಸ್ವಲ್ಪನೇ ನೀರನ್ನ ಜಲಸೇವನೆ ಮಾಡ್ತಾ ಇದ್ರೆ ಅದ್ಭುತವಾದ ಆರೋಗ್ಯ ಪ್ರಾಪ್ತಿಯಾಗುತ್ತೆ. ಓಕೆ.